ಯುವ ಜನತೆಗೆ ಸಿದ್ದರಾಮಯ್ಯ ಸರ್ಕಾರ ವಂಚಿಸುತ್ತಿದೆ. ಕಾಂಗ್ರೆಸ್ ಗ್ಯಾರಂಟಿಯಲ್ಲಿ ಪದವಿ ಮತ್ತು ಡಿಪ್ಲೊಮೊ ಪೂರೈಸಿದ ವಿದ್ಯಾರ್ಥಿಗಳಿಗೆ ಮಾಸಿಕ ತಲಾ ಮೂರು ಸಾವಿರ ಹಾಗೂ ಸಾವಿರದ ಐನೂರು ರೂಪಾಯಿ ನೀಡುವುದಾಗಿ ಘೋಷಿಸಿತ್ತು. ಆದರೆ ಇಂದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ತೇರ್ಗಡೆ ಹೊಂದಿದ ಮೂರರಿಂದ ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿಗೆ ಮಾತ್ರ YuvaNidhi ಬಿಡುಗಡೆ ಮಾಡುವ ಮೂಲಕ ತಾರತಮ್ಯದ ನಡೆ ಪ್ರದರ್ಶಿಸುತ್ತಿದ್ದಾರೆ ಎಂದು ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾದ kota srinivas poojary ಅವರು ಹೇಳಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ಯುವ ನಿಧಿಯನ್ನು ಬಿಡುಗಡೆ ಮಾಡಿದ್ದೇವೆ, ಪಂಚ ಗ್ಯಾರಂಟಿಗಳನ್ನು ನಾವು ಪೂರೈಸಿದ್ದೇವೆ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ವಾಸ್ತವಿಕವಾಗಿ ನೇರವಾಗಿ ಕರ್ನಾಟಕದ ಯುವಕರಿಗೆ ರಾಜ್ಯ ಸರ್ಕಾರ ವಂಚನೆ ಮಾಡಿದೆ ಅನ್ನುವಂಥ ಆಪಾದನೆಗಳನ್ನು ನಾನು ಮಾಡ್ತಾ ಇದ್ದೇನೆ. ಯುವ ನಿಧಿಯನ್ನು ಅವರು ಪ್ರಣಾಳಿಕೆಯನ್ನು ಏನು ಹೇಳಿದರು ಅಂತ ಹೇಳಿದರೆ, ಯಾರ್ಯಾರಿಗೆ ಡಿಗ್ರಿ ಆಗಿದೆ, ಸ್ವಂತ ಉದ್ಯೋಗ ಇಲ್ಲದೇ ಇದ್ದವರು, ಯಾರು ಡಿಪ್ಲೊಮಾ ಮಾಡಿದ್ದಾರೆ, ಡಿಗ್ರಿ ಆದವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೇವೆ ನಿರುದ್ಯೋಗ ಭತ್ಯೆ, ಡಿಪ್ಲೊಮಾ ಆದವರಿಗೆ ಒಂದೂವರೆ ಸಾವಿರ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮೇಲ್ನೋಟದ ಅಂದಾಜು ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಡಿಗ್ರಿ ಆದವರು, ಡಿಪ್ಲೊಮಾ ಆದವರು ಸುಮಾರು ನಲವತ್ತು ಲಕ್ಷ ಜನ ಇದ್ದಾರೆ ಅಂತೇಳಿ ಮೇಲ್ನೋಟದ ಲೆಕ್ಕ. ಆದರೆ ಇವತ್ತು YuvaNidhi ಹೆಸರಿನಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಭಾರತೀಯ ಜನತಾ ಪಕ್ಷ ನೀವು ಜನ ಯುವಕರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೇವೆ ಅಂತ ಹೇಳಿದ್ದೀರಿ, ಕೊಡ್ತೇವೆ ಅಂತೇಳಿ ಓಟು ಪಡೆದಿದ್ದೀರಿ, ಅಧಿಕಾರಕ್ಕೆ ಬಂದಿದ್ದೀರಿ, ಈಗ ನೀವು ಮಾಡ್ತಾ ಇಲ್ಲ ಅನ್ನುವಂಥ ಟೀಕೆಗಳನ್ನು ಮಾಡಿದ ಮೇಲೆ ಯುವ ನಿಧಿಯನ್ನು ಬಿಡುಗಡೆ ಮಾಡ್ತಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ನಾಲ್ಕು ಲಕ್ಷ ಯುವಕರು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಡಿಗ್ರಿಯನ್ನು ಪಡೆದವರು, ನಲವತ್ತೆಂಟು ಜ ಸಾವಿರ ಜನ ಡಿಪ್ಲೊಮಾ ಪಡೆದವರು ಅಂತ ಅವ್ರ ಲೆಕ್ಕ. ಅದರಲ್ಲಿ ಉದ್ಯೋಗ ಇದ್ದವರು ಅಥವಾ ಆಸಕ್ತಿ ಇಲ್ಲದೆ ಇದ್ದವರು ಇವ್ರನ್ನೆಲ್ಲ ಬಿಟ್ಟರೆ ಹೆಚ್ಚು ಕಡಿಮೆ ಒಂದು ಮೂರು ಮೂರುವರೆ ಲಕ್ಷ ಜನರಿಗೆ ನಾವು ಕೊಟ್ಟು ಒಂದು ಆರುನೂರು ಏಳ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಯುವ ನಿಧಿಯನ್ನು ಅನುಷ್ಠಾನ ಮಾಡಿದ್ದೇವೆ ಅನ್ನುವಂಥ ಹೆಮ್ಮೆ ಪಟ್ಟುಕೊಳ್ಳುವಂಥ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳ್ತಾರೆ. ವಾಸ್ತವಿಕವಾಗಿ ಯುವಕರಿಗೆ ನೀವು ಅವತ್ತು ಘೋಷಣೆ ಮಾಡುವಾಗ, ನೀವು ಜನರಿಗೆ ಭರವಸೆಗಳನ್ನು ಕೊಡುವಾಗ, ಯಾರ್ಯಾರು ಯುವಕರಿದ್ದೀರಿ ಡಿಗ್ರಿ ಆದವರಿಗೆ ಎಲ್ರಿಗೂ ಕೊಡ್ತೇವೆ ಅಂತ ನೀವೇ ಹೇಳಿದ್ದು. ಆದರೆ ಇವತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಅಂತ ಹೇಳಿ ಯುವಕರಿಗೆ, ಯುವ ಜನಾಂಗದವರಿಗೆ, ನಿರುದ್ಯೋಗಿಗಳಿಗೆ ಸರ್ಕಾರ ನೇರವಾಗಿ ವಂಚನೆ ಮಾಡಿದೆ. ನಿಮ್ಮ ಅಂಕಿಅಂಶಗಳ ಮಾಹಿತಿಗಳ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹತ್ತು ಸಾವಿರ ಕೋಟಿ ಆದರೂ ಬೇಕು ಅದಕ್ಕೆ. ಆದರೆ ಇವತ್ತು ಬರೀ ಆರುನೂರು ಏಳ್ನೂರು ಎಂಟುನೂರು ಕೋಟಿ ರೂಪಾಯಿಯನ್ನು ಕೊಡುವುದರ ಮೂಲಕ, ಬಿಡುಗಡೆ ಮಾಡ್ತೇವೆ ಅಂತ ಹೇಳೋದ್ರ ಮೂಲಕ ಯುವಕರಿಗೆ ವಂಚನೆ ಆಗಿದೆ ರಾಜ್ಯ ಸರ್ಕಾರದಿಂದ ಅನ್ನುವಂಥ ಆಪಾದನೆಯನ್ನು ಮಾಡ್ತೇನೆ.